ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಅಂದರೆ ಕೊಲ್ಲಾಪುರ ಚೂಡ ಹಾಗೂ ಮಂಡಕ್ಕಿ ಅಂತ ಹೇಳ್ತಾರೆ ಈ ಕಡೆ ಸೈಡು. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕಡಲೆ ಬೀಜ, ಹುರ್ಗಡ್ಲೆ, ಕಡಲೆಪುರಿ, ಅಚ್ಚ ಖಾರದ ಪುಡಿ, ಅರಿಶಿನ ಪೌಡರ್, ಸಾಂಬಾರ್ ಪೌಡರ್, ಒಣ ದ್ರಾಕ್ಷಿ, ಒಣ ಕೊಬ್ಬರಿ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಅಡುಗೆ ಎಣ್ಣೆ, ಹುರ್ಗಡ್ಲೆ ಹಿಟ್ಟು ಹಾಗೂ ಗೋಡಂಬಿ. ನೋಡಿ, ನಾನು ಹೇಳಿದಂಥ ಸಾಮಗ್ರಿಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಹುರ್ಗಡ್ಲೆ, ಕಡಲೆ ಬೀಜ, ಒಣ ದ್ರಾಕ್ಷಿ, ಕಾಯಿ ತುರಿ, ಕರ್ಬೇವಿನ ಸೊಪ್ಪು ಇದೆಲ್ಲ ನಾನು ಒಂದು ತಟ್ಟೆನಲ್ಲಿ ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಸ್ಟವ್ ಮೇಲೆ ಪಾತ್ರೆನ ಇಟ್ಕೊಂಡು ಪಾತ್ರೆ ಕಾಯೋ ತನಕ ಬಿಟ್ಟು ಎಣ್ಣೆನ ಹಾಕೊಳ್ಳೋಣ. ಈಗ ನಾನು ಜೀರಿಗೆ ಸಾಸಿವೆನ ಹಾಕೋತಾ ಇದ್ದೀನಿ. ನಾನಿವತ್ತು ಮಾಡ್ತಿರೋವಂಥ ರೆಸಿಪಿ ಅಂದರೆ ಕೊಲ್ಲಾಪುರಿ ಚೂಡ. ಬೇಗ ಅಂದರೆ ತುಂಬಾ ಬೇಗ ಆಗಿಬಿಡುತ್ತೆ ಇದೊಂದು ರೆಸಿಪಿ. ಒಂದು 5-10 ನಿಮಿಷದಲ್ಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಬೇಗನೆ ಆಗಿಬಿಡುತ್ತೆ, 10 ನಿಮಿಷದಲ್ಲೇ ಆಗಿಬಿಡುತ್ತೆ. ಬೆಂಗಳೂರು ಕಡೆ ಇದನ್ನು ಮಂಡಕ್ಕಿ ಚೂಡ ಅಂತಲೂ ಹೇಳ್ತಾರೆ. ನೋಡಿ, ಇವಾಗ ಈರುಳ್ಳಿನ ಇಲ್ಲಿ ಹಾಕ್ಕೊಳ್ಳೋಣ. ಕೆಂಬಣ್ಣ ಬರೋ ತನಕನೂ ನಾವಿಲ್ಲಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ನಾವು ರೋಸ್ಟ್ ಮಾಡ್ಕೊಳ್ಳೋಣ. ಇದು ರೋಸ್ಟ್ ಆದಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ನೋಡಿ, ರೋಸ್ಟ್ ಆಗಿದೆ. ಇವಾಗ ನಾನಿಲ್ಲಿ ಒಂದು 4 ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಲೈಟಾಗಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇವಾಗ ನಾನು ಬೆಳ್ಳುಳ್ಳಿ ಇಲ್ಲಿ ಹಾಕೋತಾ ಇದ್ದೀನಿ.
ನೀವು ಫ್ರೀ ಇದ್ದಾಗ ಸಂಜೆ ಹೊತ್ತು ಇದನ್ನು ನೀವು ಮಾಡ್ಕೊಳ್ಳಿ. ಮತ್ತು ಎಲ್ಲಾದರೂ ಲಾಂಗ್ ಜರ್ನಿ ಟ್ರಿಪ್ ಹೋಗುವಾಗ, ಎಲ್ಲಾದರೂ ಆಚೆ ಹೋಗುವಾಗ ಇದನ್ನು ನಾವು ಇಟ್ಕೊಂಡು ಆವಾಗವಾಗ ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಕಡಲೆ ಬೀಜನ ಇಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಒಣ ಕೊಬ್ಬರಿನ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಆಲ್ರೆಡಿ ರೋಸ್ಟ್ ಆಗಿದೆ. ನೋಡಿ, ಇವಾಗ ಮೀಡಿಯಮ್ ಫ್ಲೇಮ್ನಲ್ಲೇ ಇದೆಲ್ಲ ರೋಸ್ಟ್ ಆಗಬೇಕು. ಇವಾಗ ಇದಾದ ನಂತರ ನಾನು ಹುರ್ಗಡ್ಲೆ ಹಾಗೂ ಕೆಂಪು ಮೆಣಸಿನ್ಕಾಯಿ, ಒಂದು 4 ಕೆಂಪು ಮೆಣಸಿನ್ಕಾಯಿನ ಹಾಗೂ ಹುರ್ಗಡ್ಲೆನ ಇಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಈಸಿ ಇದೊಂದು ರೆಸಿಪಿ. ಸಂಜೆ ಹೊತ್ತು ಟೀ ಕಾಫಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ನಾನು ಇದೇ ಥರ ಒಂದು ಚೂಡಾನ ಮಾಡಿ ಹಾಕಿದ್ದೆ. ಅದ್ರಗಿಂತ ಇದು ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಳೇದು ಒಂದು ಹಾಕಿದ್ದೆ ರೆಸಿಪಿ, ಅದು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದ್ದು. ಇದು ನಾನು ಕೊಲ್ಲಾಪುರಿ ಚೂಡ ಮಾಡ್ತಾ ಇರೋದು. ಇದೊಂಥರ ಟೇಸ್ಟ್ ಆಗಿರುತ್ತೆ, ಡಿಫ್ರೆಂಟ್ ಆಗುತ್ತೆ. ನೋಡಿ, ಇವಾಗ ಕರ್ಬೇವಿನ ಸೊಪ್ಪನ್ನ ಇಲ್ಲಿ ಹಾಕ್ಕೊಂಡೆ ನಾನಿವಾಗ. ಇದನ್ನು ಸಹ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ವೀಕ್ಷಕರೇ ಅದ್ರಿಗಿಂತ. ಇದಕ್ಕೆ ನಾವು ದ್ರಾಕ್ಷಿ ಎಲ್ಲ ಸೇರಿಸೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಒಣ ದ್ರಾಕ್ಷಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಇದನ್ನು ಸೇರಿಸ್ತಿದ್ದೀನಿ. ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ತುಂಬ ಖುಷಿ ಖುಷಿಯಿಂದ ಆಟ ಆಡಿಕೊಂಡು ತಿಂತಾರೆ. ಒಣ ದ್ರಾಕ್ಷಿ ಅಂದರೆ ಎಲ್ರಿಗೂ ಇಷ್ಟ. ಹಾಗಾಗಿ ಇಲ್ಲಿ ಇದನ್ನು ಸಹ ನಾವು ಸೇರಿಸ್ಬೇಕಾಗತ್ತೆ. ನೋಡಿ, ಇದು ರೋಸ್ಟ್ ಆಗಿದೆ. ಈ ಥರ ಆದ್ರೇ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಸ್ವಲ್ಪ ಅರಿಶಿನ ಸಹ ಇಲ್ಲಿ ಸೇರಿಸ್ಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸತಿ ನೀವು ಮಾಡಿ. ಸ್ವಲ್ಪ ಗರಂ ಮಸಾಲ ಪೌಡರ್ನ ಹಾಕ್ಕೊಳ್ಳಿ. ನೀವು ಗರಂ ಮಸಾಲ ಪೌಡರ್ ಆದರೂ ಹಾಕೋಬೋದು, ಅಥವಾ ಮನೆಯಲ್ಲಿ ಸಾಂಬಾರು ಪೌಡರ್ ಇದ್ದರೆ ಅದನ್ನು ಸಹ ಇಲ್ಲಿ ಸೇರಿಸ್ಬೋದು. ಇದ್ರ ಜೊತೆ ಸ್ವಲ್ಪ ಅಚ್ಚ ಖಾರದ ಪೌಡರ್ ನೋಡಿ, 1 ಸ್ಪೂನಷ್ಟು ನಾನು ಹಾಕೋತಾ ಇದ್ದೀನಿ. ಖಾರ ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ.
ಇದನ್ನೆಲ್ಲ ನಾವು ಒಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಿರೋದ್ರಿಂದ ಇದು ಎಲ್ಲ ರೆಡಿ ಆದಮೇಲೆ ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ನಾವು ಹೇಳ್ಬೋದು. ಬನ್ನಿ, ಇವಾಗ ನಾವು ಕಡಲೆಪುರಿನ ಹಾಕೊಳ್ಳೋಣ. ನೋಡಿ, ಪಾತ್ರೆ ತುಂಬ ನಾನು ಇಲ್ಲಿ ಕಡಲೆಪುರಿನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಚೆಲ್ದಂಗೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಪದಾರ್ಥಗಳೆಲ್ಲ ನೀಟಾಗಿ ಇಲ್ಲಿ ಮಿಕ್ಸ್ ಆಗಬೇಕು. ನೋಡಿ, ಆಗಿದೆ ಕ್ಲೀನಾಗಿ. ಇವಾಗ ನಾನು ಹುರ್ಗಡ್ಲೆ ಹಿಟ್ಟನ್ನು ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ವೀಕ್ಷಕರೇ, ಅದನ್ನು ಸಹ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನೆಲ್ಲ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ನೀವು ಟ್ರಾವೆಲ್ ಮಾಡುವಾಗ ಪ್ಯಾಕ್ ಮಾಡಿಕೊಂಡು ಒಂದು ಕವರಲ್ಲಿ ಹಾಕ್ಕೊಂಡು ಅವಾಗವಾಗ ತಿಂತಾ ಇದ್ದರೆ ಟೈಮ್ ಪಾಸ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕೊಲ್ಲಾಪುರಿ ಸ್ಟೈಲ್ನಲ್ಲಿ ಚೂಡ ರೆಡಿಯಾಗಿದೆ. ಮಂಡಕ್ಕಿ ಚೂಡ ಬೆಂಗಳೂರು ಸೈಡ್, ಕೊಲ್ಲಾಪುರಿ ಚೂಡ. ಲಾಸ್ಟ್ ಟೈಮ್ ನಾನು ಉತ್ತರ ಕರ್ನಾಟಕ ಶೈಲಿಯ ಚೂಡಾನ ತೋರಿಸಿದ್ದೆ ನಿಮಗೆ. ಇದು ಈ ಥರ ಟ್ರೈ ಮಾಡಿ, ಇದು ತುಂಬಾ ಚೆನ್ನಾಗಿರುತ್ತೆ, ಸ್ವಾದಿಷ್ಟವಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ನಾನು ಒಣ ಕೊಬ್ಬರಿ, ಒಣ ದ್ರಾಕ್ಷಿ ಮತ್ತು ಹುರ್ಗಡ್ಲೆ ಎಲ್ಲ ಹಾಕಿದ್ದೀನಿ, ಗೋಡಂಬಿ ಎಲ್ಲ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದ್ರ ಜೊತೆ ಈರುಳ್ಳಿ ಸಮೇತ ಇಟ್ಟು ತಿಂತಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಮ್ಮ ಕೊಲ್ಲಾಪುರಿ ಚೂಡ ಹೇಗಿದೆ ಅಂತ.
ಇದನ್ನು ನೀವು ಟೀ ಕಾಫಿ ಜೊತೆ ಸರ್ವ್ ಮಾಡಿಕೊಂಡು ತಿನ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ರೆಸಿಪಿನಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಧನ್ಯವಾದಗಳು.